ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ನಿಜವಾಗ್ಲೂ ನನ್ನ ಕಣ್ಣಲ್ಲಿ ನಿದ್ದೆ ಹಂಗೆ ಎಳಿತಾ ಇದೆ, ಆಯಿತಾ? ಕಣ್ಣು ಬಿಡೋಕ್ಕಾಗ್ತಾ ಇಲ್ಲ. ಅದು ಬೇರೆ ಟ್ರಾವೆಲಿಂಗ್ ಮಾಡ್ಕೊಂಡು ಬಂದಿದ್ದ, ಅದು 2 ಏರ್ಪೋರ್ಟಲ್ಲಿ ವೆಯ್ಟಿಂಗಲ್ಲಿ 3-4 ಅವರ್ ವೆಯ್ಟ್ ಮಾಡಿ ಬಂದಿದ್ದ, ಫುಲ್ಲು ಟಯರ್ಡ್ ಆಗಿದೆ, ನಿದ್ದೆ ಕಣ್ಣಲ್ಲಿ ಎಳಿತಾ ಇದೆ. ಬಟ್ ನಾನು ಇವತ್ತಿನ ಎಪಿಸೋಡ್ನ ನೋಡ್ತಾ ಇದ್ದೆ. ನೋಡ್ತಿರ್ಬೇಕಾದ್ರೆ ನನಗೊಂದು ಅನ್ನಿಸ್ತು, ಇದು ವಿಡಿಯೋ ಮಾಡಲೇಬೇಕು ಅಂತ. ಏನು ಗೊತ್ತಾ ಸ್ನೇಹಿತರೆ, ಮನುಷ್ಯನಿಗೆ ಜಲಸ್ ಇರಬೇಕು, ಆಯಿತಾ? ಆದರೆ ಇಷ್ಟೊಂದು ಜಲಸ್ಸು, ಇಷ್ಟೊಂದು ಹೊಟ್ಟೆ ಕಿಚ್ಚಿರಬಾರ್ದು, ಆಯಿತಾ? ನಾನು ಇವತ್ತಿನವರೆಗೂ ಕೂಡ ಧ್ರುವಂತವ್ರ ಬಗ್ಗೆ ನಾನು ಯಾವತ್ತೂ ಕೂಡ ತಪ್ಪಾಗಿ ಮಾತನಾಡಿಲ್ಲ ಡೇ ಒನ್ನಿಂದ. ಓಕೆ, ಧ್ರುವಂತವ್ರು ಗೇಮ್ ಆಡಬೇಕು, ಓನ್ಲಿ ಮಲ್ಲಮ್ಮನ ಜೊತೆನೇ ಟೈಮ್ ಪಾಸ್ ಮಾಡ್ತಾ ಇದ್ದಾರೆ ಧ್ರುವಂತವ್ರು, ಇಷ್ಟೇ ಹೇಳಿದ್ದೀನಿ. ಬಿಟ್ಟರೆ ಧ್ರುವಂತ್ ಬಗ್ಗೆ ಇವತ್ತಿನವರೆಗೂ ಕೂಡ ನಾನು ಯಾವತ್ತೂ ಬ್ಯಾಡಾಗಿ ಮಾತನಾಡಿಲ್ಲ, ಓಕೆನಾ? ಯಾವಾಗ ಅವರು ನಿನ್ನೆ ಎಪಿಸೋಡಲ್ಲಿ ಅಶ್ವಿನಿ ಗೌಡನ ಹತ್ರ ಹೇಳಿದ್ರು, ನಾನೆಲ್ಲ ತೆಗಿತೀನಿ, ಏನೋ ರಕ್ಷಿತಂದೆಲ್ಲ ತೆಗಿತೀನಿ ತೆಗಿತೀನಿ ಅಂತ. ಓಕೆ, ಅದನ್ನು ಮಾತ್ರ ನಾನು ಹೇಳಿದ್ದೆ. ಇವತ್ತು ಎಪಿಸೋಡ್ ಸ್ಟಾರ್ಟ್ ಆಗುತ್ತೆ. ತುಂಬ ಬೇಜಾರದ್ದು ಒಂದು ಸಂಗತಿ ಏನು ಅಂತಂದರೆ, ಆ ಹುಡುಗಿ ಪಾಪ ಹೊರಗಡೆ ಕೂತ್ಕೊಂಡು ಎಲ್ಲ ಬಿಗ್ ಬಾಸ್ ಒಳಗಡೆ ಎಲ್ಲ ಮಾತುಕತೆ ನಡೆಸ್ತಾ ಇದ್ದಾರೆ. ರಕ್ಷಿತಾ ಹೊರಗಡೆ ನಿಂತ್ಕೊಂಡು, ಹೊರಗಡೆ ಕೂತ್ಕೊಂಡು ಬೀನ್ ಬ್ಯಾಗ್ ಮೇಲೆ ಕೂತ್ಕೊಂಡು ಮಲ್ಲಮ್ಮನ ಮಿಸ್ ಮಾಡ್ತಾ, ಛೇ ಮಲ್ಲಮ್ಮ ಆದರೂ ಇದ್ದಿದ್ರೆ ನಾನು ಮಲ್ಲಮ್ಮನ ಹತ್ರ ಮಾತನಾಡ್ಬೋದಿತ್ತು, ಛೇ ನಾನು ಇಲ್ಲಿ ಒಬ್ಬಳೇ ಆಗ್ಬಿಟ್ಟು ನಾನು ಒಂದು ಫೀಲ್ ಮಾಡಿಕೊಂಡು ಅದ್ರ ಪಾಡಿ ಪಾಪ ಅದು ಮಾತಾಡ್ತಾ ಇದೆ. ಇಲ್ಲಿ ಒಳಗಡೆ ಬೆಡ್ರೂಮಿಗೆ ಬಂದರೆ ಧ್ರುವಂತವರು ರಕ್ಷಿತನ ಬಗ್ಗೆ ಎಷ್ಟು ಮಾತಾಡ್ತಿದ್ದಾರೆ ಅಂದರೆ, ಇದೇ ಅಶ್ವಿನಿ ಗೌಡ ರಕ್ಷಿತನ ಬಗ್ಗೆ ಎಷ್ಟು ತಪ್ಪಾಗಿ ಮಾತನಾಡಿದ್ದಾರೆ. ಅದೇ ಆಯ್ತಾ, ರಕ್ಷಿತಾ ಆಗೋದಕ್ಕೆ ಸುಮ್ಮನೆ ಇದ್ದಾಳೆ. ಇದೇ ಅಶ್ವಿನಿ ಗೌಡ ಬೇರೆ ಯಾರ ಬಗ್ಗೆ ಏನಾದರೂ ಮಾತಾಡಿದ್ರೆ ಮುಖದ ಮೇಲೆ ಹೊಡೆದಿರೋರು. ಕ್ಯಾರೆಕ್ಟರ್ ಬಗ್ಗೆ ಎಲ್ಲ ಮಾತನಾಡಿದ್ದಾರೆ ಅಶ್ವಿನಿ ಗೌಡ ರಕ್ಷಿತನ ಬಗ್ಗೆ, ಆಯ್ತಾ? ಓಕೆ, ಧ್ರುವಂತವರು ಹೇಳಕ್ ಸ್ಟಾರ್ಟ್ ಮಾಡ್ತಾರೆ, ಅವಳು ತುಂಬ ಫೇಕು ರಕ್ಷಿತಾ, ರಕ್ಷಿತಂದು ಆಯ್ತಾ ಬಣ್ಣನೇ ಇದು, ಅಂದರೆ ಈ ಥರ ಮಾತಾಡಿ ಆಯ್ತಾ ಅವಳು ಯೂಟ್ಯೂಬಲ್ಲಿ ಮೇಲೆ ಬಂದಿರೋದು. ಅವಳಿಗೆ ಕನ್ನಡ ಸೂಪರಾಗಿ ಬರುತ್ತೆ, ಕನ್ನಡ ಸೂಪರಾಗಿ ಬರುತ್ತೆ. ಅವಳಿಗೆ ತುಳುನೂ ಬರಲ್ಲ ಕರೆಕ್ಟಾಗಿ, ಕನ್ನಡನೂ ಬರಲ್ಲ, ಅವಳಿಗೆ ಹಿಂದಿನೂ ಬರಲ್ಲ, ಅವಳಿಗೆ ಏನೂ ಕರೆಕ್ಟಾಗಿ ಬರಲ್ಲ. ಅವಳಿಗೆ ಕನ್ನಡ ಚೆನ್ನಾಗಿ ಮಾತನಾಡೋಕೆ ಬರುತ್ತೆ, ಎಲ್ಲಾದು ಅವರೇ ಹೇಳ್ತಾ ಇದ್ದಾರೆ. ಅವಳಿಗೆ ತುಂಬ ಚೆನ್ನಾಗಿ ಬರುತ್ತೆ ಕನ್ನಡ ಮಾತಾಡೋಕ್ಕೆ. ನಮ್ಮ ತುಳುನಾಡಿಂದಲ್ಲ ಅವಳು ಮಾತಾಡೋದು, ತುಳುನೂ ಕರೆಕ್ಟಾಗಿ ಬರಲ್ಲ ಅವಳಿಗೆ. ಇದೆಲ್ಲ ಡ್ರಾಮಾ, ಇದೆಲ್ಲ ಈ ಡ್ರಾಮಾ. ಸೂಪರ್ ಧ್ರುವಂತ್, ನಿಮ್ಮ ಹೊಟ್ಟೆ ಒಳಗಡೆ ಎಷ್ಟು ಜಲಸ್ ಇದೆ ಅನ್ನೋದನ್ನ ಇವತ್ತು ನೀವು ಹೊರಗಡೆ ಇಟ್ರಿ. ಇದು ಧ್ರುವಂತ್ ಅವರೇ, ಇದು ನಿಜವಾಗ್ಲೂ ಕೂಡ ನಾಳೆ ನೀವು ಆಯ್ತಾ ಉಡುಪಿ ಜನಕ್ಕೆ, ತುಳುನಾಡಿನ ಜನಕ್ಕೆ ನೀವು ಆನ್ಸರ್ ಮಾಡಬೇಕು. ನೀವು ಆನ್ಸರೇಬಲ್ ಆಗಿದ್ದೀರಾ, ಆನ್ಸರ್ ಮಾಡಲೇಬೇಕು. ಹಾಗಾದರೆ ರಕ್ಷಿತ ಎಲ್ಲಿಯ ಹುಡುಗಿ? ನೀವು ಹೇಳಿ, ನೀವು ಓಪನ್ ಆಗಿ ಹೇಳಿ ಧ್ರುವಂತ, ರಕ್ಷಿತ ಎಲ್ಲಿಯ ಹುಡುಗಿ? ರಕ್ಷಿತಾ ಹಾಗಾದ್ರೆ ತುಳುನಾಡಿನ ಹುಡುಗಿ ಅಲ್ವಾ? ರಕ್ಷಿತನಿಗೆ ತುಳು ಕರೆಕ್ಟಾಗಿ ಮಾತನಾಡಕ್ ಬರಲ್ವಾ?
ಹೇಳಿ, ನೀವು ಹೇಳ್ಬೇಕು ಧ್ರುವಂತ್ ಅವರೇ, ಇದನ್ನ ಸುದೀಪ್ ಸರ್ ಅವ್ರು ಕೇಳಬೇಕು. ಧ್ರುವಂತ್ ಅವರ ಹೊಟ್ಟೆ ಒಳಗಡೆ ಎಷ್ಟು ಆಯ್ತಾ ಅಸೂಯೆ ಇದೆ ಅನ್ನೋದು ಇದ್ರಲ್ಲಿ ಗೊತ್ತಾಗ್ತಾ ಇದೆ. ಧ್ರುವಂತ್ ಅವರು ಓಪನ್ ಆಗಿ ರಕ್ಷಿತನ ಟಾರ್ಗೆಟ್ ಮಾಡ್ತಾ ಇರೋದು ಗೊತ್ತಾಗ್ತಾ ಇದೆ. ಅದು ಈ ಅಶ್ವಿನಿ ಗೌಡ ಧ್ರುವಂತ್ ಜೊತೆ ಕೈ ಜೋಡಿಸಿದ್ದಾರೆ. ಅಂದ್ರೆ ಅಶ್ವಿನಿನ ಟಾರ್ಗೆಟ್ ಮಾಡೋಕ್ಕೆ ಧ್ರುವಂತ್ ಜೊತೆ ಕೈ ಜೋಡಿಸಿರೋರು ಯಾರು ಅಂತ ನೋಡೋದಾದ್ರೆ ಅದು ಅಶ್ವಿನಿ ಗೌಡ. ಸೂಪರ್, ಒಳ್ಳೆ ಕಾಂಬಿನೇಷನ್. ನಾನು ಇವತ್ತು ಚಾಲೆಂಜ್ ಮಾಡ್ತೀನಿ ಧ್ರುವಂತ್ ಅವ್ರಿಗೆ, ಇವತ್ತು ನಾನು ಚಾಲೆಂಜ್ ಮಾಡ್ತೀನಿ. ಧ್ರುವಂತ್ ಅವರೇ, ನೀವು ಹೇಳ್ತಿದ್ದೀರಲ್ಲ ನಾನು ಇವಳು ವಿಡಿಯೋನ ಇವತ್ತೆಲ್ಲ ನೋಡ್ತಿರೋದು, ನಾನು ಮೊದಲಿಂದನೂ ನೋಡ್ಕೊಂಡು ಬಂದಿದ್ದೀನಿ ಅಂತ. ಹಾಗಾದರೆ ಧ್ರುವಂತ್ ಅವ್ರು ಮೊದಲು ವಿಡಿಯೋದಲ್ಲಿ ಚೆನ್ನಾಗಿ ಮಾತಾಡಿರ್ಬೇಕಲ್ಲ, ರಕ್ಷಿತಾ ಮೊದಲಿಂದ ನೋಡ್ಕೊಂಡು ಬಂದಿದ್ದೀನಿ ಅಂತೀರಲ್ಲ, ಆದ್ರೆ ಮೊದಲಿನ ವಿಡಿಯೋದಲ್ಲಿ ರಕ್ಷಿತಾ ಫುಲ್ ಕನ್ನಡ ಸೂಪರಾಗಿ ಮಾತಾಡೋಳ. ಅಲ್ಲ, ತುಳು ಬರಲ್ಲ ಅಂತ ನೀವು ಕಮೆಂಟ್ ಮಾಡ್ತಿದ್ದೀರಲ್ಲ, ಇದೇ ರಾಂಗು. ಧ್ರುವಂತ್ ಅವರೇ, ನೀವು ರಕ್ಷಿತನ್ಗೆ ತುಳುನೂ ಕರೆಕ್ಟಾಗಿ ಮಾತಾಡೋಕೆ ಬರಲ್ಲ ಅಂತಿದ್ರೆ ಇದು ರಾಂಗ್. ಇದು ನಾನು ನೋಡಿದ್ದೀನಿ, ರಕ್ಷಿತಂದು ತುಂಬ ವಿಡಿಯೋಸ್ ನೋಡಿದ್ದೀನಿ ನಾನು. ಆ ಹುಡುಗಿ ತುಳು ಬರಲ್ಲ ಅಂತ ನೀವು ಹೆಂಗೆ ಹೇಳ್ತೀರಾ? ಓಕೆ, ನೀವು ತುಳುನಾಡಿರೋರೇ ಆಗಿರ್ಬೋದು, ನೀವು ತುಳು ಅವರೇ ಆಗಿರ್ಬೋದು, ಬಟ್ ನಿಮ್ಮ ಊರಿನ ಹುಡುಗಿನ, ನಿಮ್ಮ ಒಂದು ಆಯ್ತಾ ಇದರಿಂದ ಬಂದಿರೋ ಅಂಥ ಹುಡುಗಿನ ನೀವೇ ಟಾರ್ಗೆಟ್ ಮಾಡ್ತಿದ್ದೀರಲ್ಲ ಧ್ರುವಂತವ್ರೆ, ಇದು ಸರಿನಾ? ತಪ್ಪು ತಾನೇ? ನಂಗೆ ನಿಜವಾಗ್ಲೂ ಧ್ರುವಂತವ್ರ ಮೇಲೆ ತುಂಬಾನೇ ಕೋಪ ಬರ್ತಾ ಇದೆ. ಅದು ಅಶ್ವಿನಿ ಗೌಡ ಜೊತೆ ಸೇರಿ ಧ್ರುವಂತವರು ರಾಕ್ಷ ಎಂಥದ್ದು ಎಂತ ಹೇಳ್ತಾರಲ್ಲ, ರಕ್ಷಿತನ್ನ ಎಲ್ಲ ಹೊರಗಡೆ ತೆಗಿತೀನಿ ಅಂತ ಹೊರಟಿರುವಂಥ ಧ್ರುವಂತ್ ಅವ್ರಿಗೆ ನಿಮ್ದನ್ನು ಫಸ್ಟ್ ಹೊರಗಡೆ ತೆಕ್ಕಳಿ. ನೀವು ಬಿಗ್ ಬಾಸ್ ಮನೆಗೆ ಬರೋಕ್ಕೆ ಎಷ್ಟೆಲ್ಲ ಆಯ್ತಾ ಡ್ರಾಮಾ ಕ್ರಿಯೇಟ್ ಮಾಡಿದೀರಾ. ನಿಮ್ಮ ಹೆಸರು ಫಸ್ಟ್ ಆಫ್ ಆಲ್ ಧ್ರುವಂತ್ ಅವರೇ, ನಿಮ್ಮ ಹೆಸರು ಧ್ರುವಂತೆ ಅಲ್ಲ, ನಿಮ್ಮ ಹೆಸರು ಧ್ರುವಂತಲ್ಲ, ನಿಮಗೆ ಬೇರೆ ಒಂದು ಹೆಸರಿದೆ. ನೀವು ಬಿಗ್ ಬಾಸಿಗೆ ಬರುವಕ್ಕೋಸ್ಕರವಾಗಿ ಧ್ರುವಂತ್ ಅಂತ ಹೆಸರು ಚೇಂಜ್ ಮಾಡ್ಕೊಂಡಿದ್ದೀರಾ. ಇದೇ ಒಂದು ವರ್ಷದ ಹಿಂದೆ ಇದೇ ಏನು ಧ್ರುವಂತ್ ಅಂತ ಹೆಸರು ಚೇಂಜ್ ಮಾಡ್ಕೊಂಡಿರುವಂತಹ ಧ್ರುವಂತ್ ಅವರು ಬಿಗ್ ಬಾಸ್ ಮನೆಗೆ ಬರೋಕ್ಕಿಂತ ಮುಂಚೆ ಒಂದು ವರ್ಷದ ಮುಂಚೆ ತನ್ನ ಹೆಂಡತಿಯ ಜೊತೆ ಮಾಡಿದಂತಹ ಮಾತುಗಳು, ಆಡಿದಂತಹ ಮಾತುಗಳು, ಹೆಂಡತಿಯ ಜೊತೆ ನಡೆದುಕೊಂಡ ರೀತಿ, ಜಗಳ, ಮತ್ತೊಂದು ಮಗದೊಂದು ಆಯಿತಾ, ಎಲ್ಲವೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿತ್ತು. ಈಗ ತುಂಬ ಸಭ್ಯನಂತೆ ಮಾತನಾಡುವಂತಹ ಧ್ರುವಂತ್ ಅವರು ಇದೇ ತುಳು ಭಾಷೆಯಲ್ಲಿ ಒಂದು ಹೆಣ್ಣು ಮಗಳ ಜೊತೆ ಹೇಗೆಲ್ಲ ಮಾತನಾಡಿದ್ದಾರೆ ಅಂದರೆ, ಹೆಂಡತಿ ಸೋಕಾಲ್ ಹೆಣ್ಮಗಳಲ್ಲ, ಹೆಂಡತಿ ಜೊತೆ ಹೇಗೆಲ್ಲ ತುಳುವಿನಲ್ಲಿ ಮಾತನಾಡಿದ್ದಾರೆ, ತುಳುವನ್ನು ಆಯ್ತಾ ಬರುವಂಥವ್ರಿಗೆ ಖಂಡಿತವಾಗೂ ಅದು ಅರ್ಥ ಆಗುತ್ತೆ. ನನಗೂ ಕೂಡ ತುಳು ಬರುತ್ತೆ. ನಿಮಗೆ ಹೆಂಗೆ ಬರುತ್ತೆ ತುಳು ಅಂತ ಕೇಳಬೇಡಿ, ನನಗೆ ತುಳು ಬರುತ್ತೆ. ಕಾರಣ ಇಷ್ಟೇ ಆಯಿತಾ, ನಮ್ಮ ಹಸ್ಬೆಂಡ್ ಬಂದುಬಿಟ್ಟು ಅವ್ರದ್ದು ನೇಟಿವ್ ಮ್ಯಾಂಗ್ಳೂರು, ಹಾಗಾಗಿದ್ರಿಂದ ನನಗೆ ತುಳು ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ, ಮಾತನಾಡೋಕ್ಕೂ ಕೂಡ ನನಗೆ ಆಯಿತಾ ಬರುತ್ತೆ. ಸರಿನಾ?
ಓಕೆ, ಈ ಧ್ರುವಂತ್ ಅಂತ ಹೆಸರು ಚೇಂಜ್ ಮಾಡ್ಕೊಂಡಂತಹ ನಮ್ಮ ಈ ಧ್ರುವಂತ್ ಅವ್ರು ಏನಿದ್ದಾರೆ ಆಯ್ತಾ, ಬಿಗ್ ಬಾಸಿಗೆ ಬರೋಕ್ಕೋಸ್ಕರವಾಗಿ ಯಾರ್ಯಾರು ಕಾಲಿಡ್ಕೊಂಡು ಏನೆಲ್ಲ ಸ್ಟ್ರಗಲ್ ಮಾಡಿ ಬಿಗ್ ಬಾಸಿಗೆ ಬಂದಿದ್ದಾರೆ ಅನ್ನೋದು ಆಯ್ತಾ. ನಮ್ಮ ಸುದೀಪ್ ಸರ್ ಅವರೇ ಒಂದು ದಿನ ವೇದಿಕೆಯಲ್ಲಿ ಹೇಳ್ತಾರೆ, ಧ್ರುವಂತ್ ಅವರೇ ನೀವು ಬಿಗ್ ಬಾಸ್ ಮನೆಗೆ ಬರೋಕ್ಕೆ ಏನೆಲ್ಲ ಮಾಡಿದ್ದೀರಾ ಅದು ನಮಗೆ ಗೊತ್ತು ಅನ್ನೋದನ್ನ ಸುದೀಪ್ ಸರ್ ಅವರೇ ವೇದಿಕೆ ಮೇಲೆ ಹೇಳಿದ್ದಾರೆ. ಧ್ರುವಂತ್, ಟೈಮ್ ಸ್ಟಾರ್ಟ್ ನಾವು ಇವಾಗಿಂದನೇ ಆಯ್ತಾ, ಇವಾಗಿಂದನೇ ನಾನು ಹೇಳ್ತಾ ಇದ್ದೀನಿ, ನೀವೇನಿವತ್ತು ರಕ್ಷಿತನ್ಗೆ ಆಯ್ತಾ ಅಲ್ಲಿ ಎಲ್ಲರ ಮುಂದೆ ಆ ಚಿಕ್ಕ ಹುಡುಗಿನ ನೀವು ಟಾರ್ಗೆಟ್ ಮಾಡಿ, ಅವಳಿಗೆ ತುಳುನೂ ಕರೆಕ್ಟಾಗಿ ಬರಲ್ಲ ಅವಳಿಗೆ ಆಯಿತಾ, ನಮ್ಮ ತುಳುನಾಡಿನ ಹುಡುಗಿನೇ ಅಲ್ಲ ಅನ್ನೋ ರೀತಿ ನೀವು ಮಾತನಾಡ್ತಿದ್ದೀರಾ. ಅವಳ ವಿಡಿಯೋಗಳನ್ನೆಲ್ಲ ನೋಡಿದ್ದೀನಿ, ಅವಳು ಈ ಥರ ಮಾಡೇನೆ ಮೇಲೆ ಬಂದಿರೋದು, ಅವಳು ಹಾಗೆ ಹೀಗೆ. ನನಗಿದು ಅರ್ಥ ಆಗ್ತಾ ಇಲ್ಲ. ಯಾರ್ಯಾರೆಲ್ಲ ರಕ್ಷಿತನ ವಿಡಿಯೋ ನೋಡಿದ್ದೀರಾ, ಯಾರ್ಯಾರೆಲ್ಲ ತುಳುನಾಡಿನ ಜನತೆ, ಉಡುಪಿ ಜನತೆ, ನಿಮ್ಮೆಲ್ಲರಿಗೂ ನಾನು ಒಂದೇ ಹೇಳೋದು, ಧ್ರುವಂತ್ ಮಾತನಾಡಿದ್ದು ಎಷ್ಟು ಸರಿ ಎಷ್ಟು ತಪ್ಪು ನೀವೇ ಹೇಳಬೇಕು. ನನಗಂತೂ ಧ್ರುವಂತ್ ಮೇಲೆ ಇದ್ದಂಥ ಒಪಿನಿಯನ್ನೇ ಹೋಯ್ತು. ಧ್ರುವಂತು ಒಬ್ಬ ಒಂಥರ ಹೊಟ್ಟೆ ಕಿಚ್ಚಿನ ಮನುಷ್ಯ, ಮುಖವಾಡ ಹಾಕೊಂಡು ಬದುಕ್ತಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ ಯಾರಾದರೂ ಅಂದರೆ ಅದು ಧ್ರುವಂತ್ ಅಂತ ನಾನು ಹೇಳ್ತೀನಿ. ಮುಖವಾಡ ಹಾಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಬದುಕ್ತಿರುವಂತಹ ಧ್ರುವಂತ್ ಅವರೇ, ನಿಮ್ಮ ಹಳೆಯ ಚರಿತ್ರೆಯನ್ನು ತೆಗೆದು ನೋಡಿದರೆ ಈ ಧ್ರುವಂತ್ ಅದಲ್ಲ ಆಯ್ತಾ, ಈ ಧ್ರುವಂತ್ ಅದಲ್ಲ. ಓಕೆ, ನಾಳೆ ಬೆಳಿಗ್ಗೆ ಧ್ರುವಂತ್ ಬಗ್ಗೆ ನಾನು ಕೆಲವೊಂದು ವಿಷಯಗಳನ್ನ ನೋಡಿಬಿಟ್ಟು ಸರ್ಚ್ ಮಾಡಿ ಆಮೇಲೆ ನಾನು ಮಾತನಾಡ್ತೀನಿ. ಈಗ ಟೈಮ್ ಆಗಿದೆ, ಮಲಗೋಣ, ನೋಡೋಣ. ಬಿಗ್ ಬಾಸ್, ನೀವು ಒಂದು ಡ್ರಾಮಾಗಳನ್ನೆಲ್ಲ ಎಲ್ಲಿ ಇಟ್ಕೊಂಡಿದ್ದೀರಾ ಬಿಗ್ ಬಾಸ್ ನೀವು? ಅಲ್ಲ, ಅಶ್ವಿನಿ ಗೌಡನ ಆಯ್ತಾ ಹೊರ ಕಳಿಸುವ ಡ್ರಾಮಾ ಎಂತಕ್ಕೆ? ಇದರಲ್ಲೂ TRPನ ನಮ್ಮ ಕಿವಿಲೇನು ಹೂವ ಇಲ್ಲ ಲಾಲ್ ಬಾಗ್ ಇಡ್ತಾ ಇದ್ದೀರಾ ಬಿಗ್ ಬಾಸ್? ನನಗೆ ಪ್ರೋಮೋ ಯಾರೋ ನೋಡ್ಬಿಟ್ಟು ನನಗೆ, ಅಕ್ಕ ಪ್ರೋಮೋ ವಿಡಿಯೋ ನೀವು ಮಾಡಲಿಲ್ಲಲ್ಲ ಅಕ್ಕ, ಅಶ್ವಿನಿ ಗೌಡ ಹೊರಗೋದ್ರು ಡೋರಿಂದ ಹೊರಗೆ ಅಂತ. ನಾನು ಅವಾಗ ಹೇಳಿದೆ, ಅಯ್ಯೋ ಅಶ್ವಿನಿ ಗೌಡನೇ ಹೋಗ್ತೀನಿ ಅಂದ್ರು ಬಿಗ್ ಬಾಸ್ ಕಳ್ಸಲ್ಲ, ಇದೊಂದು ಡ್ರಾಮಾ, ಇದೊಂದು ಗಿಮಿಕ್ಕು ಆಯ್ತಾ. ಇಲ್ಲಿ ನಿನ್ನೇನೋ ಸೃಷ್ಟಿ ಮಾಡ್ತಾರೆ ಬಿಗ್ ಬಾಸು. ಈ ಅಶ್ವಿನಿ ಗೌಡನ ಕಳಿಸೋ ಅಂಥ ಡ್ರಾಮಾ ಏನಿದೆ ಇದೆಲ್ಲ ಫೇಕು, ಇದೆಲ್ಲ ಬಿಗ್ ಬಾಸು ನಮ್ಮನ್ನ ಟ್ರ್ಯಾಪ್ ಮಾಡ್ತಾ ಇದ್ದಾರೆ, ನಾವು ಟ್ರ್ಯಾಪ್ ಆಗಬೇಕಷ್ಟೇ. ಅಶ್ವಿನಿ ಹೊರಗೆ ಕಳಿಸುವ ಡ್ರಾಮಾದ ಬಗ್ಗೆ ನಾನು ನಾಳೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಎಪಿಸೋಡ್ ನೋಡ್ಬೇಕಾದ್ರೆ ನನಗೆ ಹೇಳಬೇಕು ಅನ್ನಿಸ್ತು. ಧ್ರುವಂತ್ ಪಕ್ಕಾ 420 ನನ್ನ ಮಗ ಅನ್ನೋದು ಗೊತ್ತಾಗ್ತಾದೆ. ಪಕ್ಕಾ 420 ನನ್ನ ಮಗ ಅಂದರೆ ಗೇಮ್ ಆಡೋಕ್ಕೆ ತಾಕತ್ತಿಲ್ಲ ಆಯ್ತಾ, ಗೇಮ್ ಆಡೋಕ್ಕೆ ತಾಕತ್ತಿಲ್ಲ, ವಾಯ್ಸ್ ರೇಸ್ ಮಾಡೋಕ್ಕೆ ತಾಕತ್ತಿಲ್ಲ. ಇಷ್ಟು ದಿನ ಮಲ್ಲಮ್ಮನ ಇಟ್ಕೊಂಡು ಗೇಮ್ ಆಡಿದ್ರು, ಮಲ್ಲಮ್ಮ ಈಗ ಹೊರಗೆ ಹೋದ್ರಲ್ಲ, ಓಕೆ ಈಗ ರಕ್ಷಿತನ ಹೆಂಗಾದ್ರೂ ಮಾಡಿ ಟಾರ್ಗೆಟ್ ಮಾಡೋಣ, ಅಶ್ವಿನಿ ಗೌಡ ಅವ್ರ ಜೊತೆ ಸೇರ್ಕೊಂಡು ರಕ್ಷಿತನ ಟಾರ್ಗೆಟ್ ಮಾಡಿ ನಾನೊಂದು ಸ್ವಲ್ಪ ಇದಾಗೋಣ ಅಂತ. ಗುರು, ನಿನ್ನಂತರ್ನ 11 ಸೀಸನ್ನಲ್ಲಿ ತುಂಬ ಜನ ನೋಡ್ಬಿಟ್ಟಿದ್ದೀನಿ ಧ್ರುವಂತ್. ಟೈಮ್ ಸ್ಟಾರ್ಟ್ ನಾವು.